ಎಲ್ಲರಿಗೂ ನಮಸ್ಕಾರ. ವಿಡಿಯೋ ಪೂರ್ತಿ ನೋಡಿ. ಇವಳು ಶಾಂತಾ ಬುದ್ನಿ ಅಂತ ನನ್ನ ಸೆಕೆಂಡ್ PUC classmate ಹೌದು, ನನ್ನ ತಂಗಿ ಅಂತಾನೂ ಹೇಳ್ಬೋದು ಮತ್ತು ನನ್ನ ಬೆಸ್ಟ್ ಫ್ರೆಂಡ್ ಅಂತೂ ಹೇಳ್ಬೋದು. ಇವಳು ಚೇತನಾ ಕಾಲೇಜ್ ಹೋಗಿ 85 ಪರ್ಸೆಂಟೇಜ್ಲೆ ಪಾಸಾಗಿ ಮುಂದೆ ಡಿಗ್ರಿಗೆ ಗೌರ್ಮೆಂಟ್ ಸೀಟ್ ತೊಗೊಂಡು BGMIT college Mudhol ಒಳಗೆ ಇಂಜಿನಿಯರಿಂಗ್ CS ಮಾಡಿರ್ತಾಳೆ. ಈಗ ಲಾಸ್ಟ್ ಟೈಮ್ ದೀಪಾವಳಿ ಆಚರಿಸ್ಬೇಕಂತ ತಮ್ಮ ಊರು ದೇವ್ರ ಹಿಪ್ಪರ್ಗಿಗೆ ಬಂದಿರ್ತಾಳೆ. ಎಲ್ಲ ದೀಪಾವಳಿ ಅಂತ ಆಚರಿಸಿ 23 ಅಕ್ಟೋಬರ್ ಬಿಜಾಪುರ್ಗೆ ಬರ್ತಾಳೆ. ಇನ್ನೇನು ಮುಧೋಳ್ ಬಸ್ ಹಿಡಿದು ಕಿಶಂದ್ ಕಾಲೇಜ್ಗೆ ಹೋಗ್ಬೇಕಪ್ಪ ಅನ್ನಷ್ಟ್ರಾಗೆ ಆಕಿನ ಬ್ಯಾಡ್ ಟೈಮ್ ಏನೋ ಗೊತ್ತಿಲ್ಲ, ಬಸ್ ಬಂದು ಆಕಿಗೆ ಡಿಕ್ಕಿ ಆಗಿ ಆಕಿಗೆ ಮೇಜರ್ ಇಂಜುರಿ ಆಗ್ತೈತಿ. ಅವಾಗ ಅಲ್ಲಿ ಬೆಳಗಾವ್ ಹಾಸ್ಪಿಟಲ್ KLE ಅಲ್ಲಿ ಅಡ್ಮಿಟ್ ಮಾಡ್ತಾರೆ. ಒಂದು ತಿಂಗಳ ತನಕ ಆಕಿ ತನ್ನ ಜೀವನದ ಜೊತೆ ಪೂರಾ ಹೋರಾಡ್ತಾಳೆ. ಅವ್ರ ಫ್ಯಾಮ್ಲಿಯವರು ತುಂಬ ಕಷ್ಟಪಡ್ತಾರೆ. ಬಟ್ ಆಕಿನ ಬ್ಯಾಡ್ ಟೈಮ ದೇವ್ರು ಅಷ್ಟೇ ಬರ್ದಿದ್ದ ಅನಿಸ್ತೈತಿ ಟೈಮ್ ಆಕಿಗೆ. 25 ನವಂಬರ್ ಮಾರ್ನಿಂಗ್ ಆಕಿಂದ ಡೆತ್ ಆಗ್ತೈತಿ. ಈ ಲಾಸ್ಟ್ ವೀಕ್ ಅಷ್ಟೇ ಆಕಿ ನನ್ನ ಜೊತೆ ಮಾತಾಡಿ ಹೇಳ್ತಾಳೆ ನನಗೆ, ಬಂದು ನೋಡ್ರಿ, ನನಗೆ ನೋಡಂಗಾಗೈತಿ ನಿಮಗತ್ತ. ಬಟ್ ನಾವು ಅದು ಇದು ಕೆಲ್ಸದ ಗದ್ದಲ್ದಾಗ ಆಗಿರಂಗಿಲ್ಲ ನಮಗೆ ಹೋಗುದು. ಇನ್ನೇನು 6 ತಿಂಗಳೊಳಗೆ ನಮ್ಮ ಮಗಳು ಇಂಜಿನಿಯರಿಂಗ್ ಮುಗಿಸಿ ತನ್ನ ಕಾಲ್ ಮ್ಯಾಗ ತಾನು ನಿಂದಿರ್ತಾಳ ಅಂತ ಅನ್ನಷ್ಟ್ರಾಗೆ ಅದೆಲ್ಲ ಆಕಿನ ಒಂದು ಸಣ್ಣ ಮಿಸ್ಟೇಕ್ದಿಂದ ಅದು ಪೂರ್ತಿ ನುಚ್ಚು ನೂರು ಆಕೈತಿ ಅವ್ರ ಪೇರೆಂಟ್ಸ್ದೆಲ್ಲ ಕನಸು. ಅವಳು ಬಾ ಅಂತಂದು ಹೇಳಿಂದು ನಮ್ಗೆ ಹೋಗಕ್ಕೆ ಆಗ್ಲಿಲ್ಲ ಅನ್ನೋದೊಂದು ಇನ್ನೂ ತನಕ ರಿಗ್ರೆಟ್ ಆಗತೈತಿ ನನಗೆ. ಸೊ ಈ ಮಿಸ್ಟೇಕ್ ಯಾರು ಮಾಡಕ್ಕೆ ಹೋಗ್ಬೇಡ್ರಿ. ನಿಮ್ಮ ಗೊತ್ತಿದ್ದವ್ರಿಗೆ ಯಾರಿಗಾರ ಏನ್ರ ಆಗಿತ್ತಂದ್ರೆ ಎಷ್ಟೇ ಕೆಲಸ ಇದ್ದರೂ ಬಿಟ್ಟು ಹೋಗವ್ರಿಗೆ ಭೇಟಿ ಆಗಿ ಬರ್ರಿ. ಈ ವಿಡಿಯೋ ಮಾಡೋ ಉದ್ದೇಶ ಏನಪ್ಪಾ ಅಂತಂದ್ರೆ, ಯಾವುದೇ ಸ್ಟೂಡೆಂಟ್ ಆಗಲಿ ಒಂದು ಊರಿಂದ ಒಂದು ಊರಿಗೆ ಹೋಗ್ಬೇಕಾದ್ರೆ ತುಂಬ ಎಚ್ಚರಿಕೆಯಿಂದ ಇರ್ರಿ. ನಿಮ್ದು ಒಂದು ಸಣ್ಣ ಮಿಸ್ಟೇಕ್ ಇಷ್ಟು ವರ್ಷದ ಎಫರ್ಟ್ಸ್ ಎಲ್ಲ ಸ್ಪಾಯ್ಲ್ ಆಕ್ಕಾವು. ಸೊ ಯಾರೂ ಹಿಂಗೆ ಕೇರ್ಲೆಸ್ ಮಾಡಕ್ಕೆ ಹೋಗ್ಬೇಡ್ರಿ, ಆದಷ್ಟು ಎಚ್ಚರಿಕೆಯಿಂದ ಇರ್ರಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಬೇರೆ ಬೇರೆ ಊರಿಂದ ಯಾರ್ಯಾರು ಕಲ್ಯಾಕ ಹೋಗ್ತಾರಲ್ಲ, ಆ ನಿಮ್ಮ ಗೊತ್ತಿರೋ ಫ್ರೆಂಡ್ಸಿಗೆ ಶೇರ್ ಮಾಡಿರಿ.